Once the capturing operation start ಆಯಿತು ಅಂತಂದರೆ ಅದಕ್ಕೆ ಎಷ್ಟು ಆನೆಗಳು ಹೋಗಿರ್ತವೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೆಲವು ಸಲ ಆ ಆನೆಗಳನ್ನು ಕ್ಯಾಪ್ಚರ್ ಮಾಡಬೇಕು ಅಂತಂದಾಗ ಒಂದು 3 ಅಥವಾ 4 ಆನೆಗಳನ್ನು ಕರ್ಕೊಂಡು ಹೋಗಬಹುದಾಗ್ಬಿಡ್ಬೋದು, ಅಥವಾ ಅದಕ್ಕಿಂತ ಹೆಚ್ಚಿನ ಆನೆಗಳನ್ನು ರಿಕ್ವೈರ್ಮೆಂಟ್ ಇತ್ತು ಅಂತಂದರೆ ಇಲಾಖೆ ಡಿಸೈಡ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಅದೇ ಥರ ಈ ಬಾರಿ ಆಪರೇಷನ್ಗೆ ಆಲ್ಮೋಸ್ಟ್ 8 ಆನೆಗಳು ಭಾಗವಹಿಸಿತ್ವು. ಹಾಗೆ ಅದರಲ್ಲಿ ಲೀಡ್ ನಮ್ಮ ಅಭಿಮನ್ಯು ತೊಗೊಂಡಿದ್ರೆ, ಇನ್ನು ಅದರ ಜೊತೆಯಲ್ಲಿ ಮತ್ತಷ್ಟು ಎಕ್ಸ್ಪೀರಿಯನ್ಸ್ ಉಳ್ಳಂಥ ನಮ್ಮ ಮಹೇಂದ್ರ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಇನ್ನು ಭೀಮಾ, ಸುಗ್ರೀವ, ಹರ್ಷ, ಪ್ರಶಾಂತ ಹಾಗೂ ಅಶ್ವತ್ಥಾಮ, ಒಟ್ಟು 8 ಆನೆಗಳು ಕ್ಯಾಪ್ಚರಿಂಗ್ ಆಪರೇಷನ್ಗೆ ಬಂದಿದ್ರೆ ಅದರ ಜೊತೆಯಲ್ಲಿ ಅದರ ಮಾವುತರು ಮತ್ತು ಕಾವಡಿಗಳು ಮತ್ತು ಇನ್ನೊಂದಷ್ಟು ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಈ ಆಪರೇಷನಲ್ಲಿ ಯಾರು ತುಂಬ ಎಕ್ಸ್ಪರ್ಟೈಸ್ ಆಗಿರ್ತಾರೆ ಅವ್ರುಗಳು. ಇನ್ನು ಅಫ್ಕೋರ್ಸ್ ಇದರಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುವಂಥ ಡಾಕ್ಟರ್ಸ್. ಸೊ ಯಾಕೆಂತಂದರೆ ಅದನ್ನು ಟ್ರ್ಯಾಂಕ್ಲೈಸ್ ಮಾಡಬೇಕು ಅಥವಾ ಆ ಕ್ಯಾಪ್ಚರಿಂಗ್ ಆಪರೇಷನ್ನಲ್ಲಿ ಏನಾದರೂ ಒಂದು ಆನೆಗೆ ಹೆಲ್ತ್ ಇಶ್ಯೂ ಆದರೆ ಡಾಕ್ಟರ್ಸ್ ಸ್ಪಾಟ್ನಲ್ಲಿ ಇರೋದು ತುಂಬಾ ಮುಖ್ಯ ಆಗುತ್ತೆ. ಇನ್ನು ಈ ಪ್ರೆಸೆಂಟ್ ಆಪರೇಷನ್ ಏನಿತ್ತು ಇದರಲ್ಲಿ ಆಲ್ರೆಡಿ ಎಕ್ಸ್ಪರ್ಟ್ ಆಗಿರುವಂಥ ಡಾಕ್ಟರ್ ಮುಜಿಬರ್ ರೆಹಮಾನ್ ರವರು ಹಾಗೂ ಡಾಕ್ಟರ್ ರಮೇಶ್ ಮತ್ತು ಅರಣ್ಯ ಅಧಿಕಾರಿಗಳು ಎಲ್ಲ ಸೇರಿ ಈ ಒಂದು ಆಪರೇಷನ್ಗೆ ಮುಂದಾಗ್ತಾರೆ.
ಎಳ್ಕೊಂಬರ್ತಾರೆ ಇಲ್ಲಿಗೆ, ಇಲ್ಲಿಗೆ ಬರ್ತವೆ.
ನಾವು ಕಾರ್ಯಾಚರಣೆಗೆ ಅದು ಒಂದು ಎಷ್ಟು ಅಂದಾಜು ತೂಕ ಬರ್ಬೋದು, ಸೊ ಆ ತೂಕಕ್ಕೆ ಮೆಡಿಸಿನ್ ಎಷ್ಟು ಹಾಕಬೇಕು, ನಾವೆಲ್ಲವನ್ನು ವಾಪಸ್ ಬಂದು ಟ್ರ್ಯಾಂಕ್ಲೈಸಿಂಗ್ ಲೋಡ್ ಮಾಡ್ಕೊಂಡು ನಮ್ಮ ಸಾಕಿರೋ ಆನೆಗಳ ಮೂಲಕ ನಾವು ಅಲ್ಲಿಗೆ ಒಳಗಡೆ ಹೋಗ್ತೀವಿ. ಸೊ ಅಂಥ ಕಾರ್ಯಾಚರಣೆಗೆ ನಾವು ಸಾಮಾನ್ಯವಾಗಿ ಅರ್ಜುನನ್ನೇ ಪ್ರಿಫರ್ ಮಾಡ್ತೀವಿ. ಸಾರಿ, ಅರ್ಜುನ ಮತ್ತು ಅಭಿಮನ್ಯು. ಅಭಿಮನ್ಯು ನಮಗೆ ಅರ್ಜುನ ಎರಡಿದ್ದರೆ ತುಂಬ ಧೈರ್ಯಶಾಲಿ ಆನೆಗಳು, ನಮಗೆ ನಮ್ಮ ಜೀವಕ್ಕೆ ಗ್ಯಾರಂಟಿ ವಾಪಸ್ ಬರ್ತೀವಿ ಅಂತ. ಅದರಲ್ಲೂ ಎಕ್ಸ್ಪೆಷಲಿ ಅಭಿಮನ್ಯು. ಅಭಿಮನ್ಯುನ ನಾವು ಎಷ್ಟೇ ಕೊಂಡಾಡಿದ್ರೂ ಕಡಿಮೆನೇ, ಏಕೆಂದರೆ ಅಷ್ಟೇ ಧೈರ್ಯಶಾಲಿ, ಅಷ್ಟೇ ಶಕ್ತಿಶಾಲಿ, ಜೊತೆಗೆ ಅಷ್ಟೇ ಬುದ್ಧಿವಂತ ಆನೆ. ಆನೆ ಹತ್ರಕ್ಕೆ ಹೋಗ್ತಾ ಇದೆ ಅಂದಾಗಲೇ ಇವನು ಕಿವಿನೂ ಕೂಡ ಅಳ್ಳಾಡ್ಸಲ್ಲ, ಅಬ್ಸರ್ವ್ ಮಾಡ್ತಾನೆ ಮೊದಲು. ಸಾಮಾನ್ಯವಾಗಿ ಆನೆಗಳು ಎಲ್ಲೇ ಹೋಗಲಿ ಸುಮ್ಮನೆ ಕಿವಿ ಹೊಡ್ಕೊಳ್ಳೋದು, ಸೊಂಡ್ಲಲ್ಲಿ ಕಡ್ಡಿನ ಕೀಳೋದು ಇವೆಲ್ಲ ಮಾಡ್ತಾ ಇರ್ತವೆ. ಬಟ್ ಆನೆ ಹತ್ತಿರದಲ್ಲಿದೆ ಅಂದಾಗ ಇದು ತುಂಬ ನಮಗೆ ಕ್ಲೂ ಕೊಡ್ತಾನೆ ಅವನೇ ಅಭಿಮನ್ಯು. ಅವನ ಮೇಲೆ ಕೂತಿದ್ರೆ ಏನಾಗುತ್ತೆ, ಒಂದೊಂದು ಸಾರಿ ಚೇಸ್ ಮಾಡ್ಕೊಂಡು ಕಾಡಾನೆ ನಮ್ಮ ಹತ್ರಕ್ಕೆ ಬರ್ತವೆ. ಸೊ ಅಂಥ ಟೈಮ್ನಲ್ಲಿ ಕೆಲವು ಸಾರಿ ನಮ್ಮ ಬೇರೆ ಸಾಕಾನೆಗಳು ಓಡ್ಬಿಡ್ತವೆ.
ಆ ಓಡ್ದಂಥ ಆನೆ ಮೇಲೆ ಏನಾರು ನಾವು ಕೂತ್ರೆ ನಾವೆಲ್ಲ ಬಿದ್ದು ಪ್ರಾಣ ಕಳ್ಕೋಬೇಕಾಗತ್ತೆ. ಯಾಕೆಂದರೆ ಅದು ರೆಂಬೆ ಕೊಂಬೆ ಏನು ನೋಡಲ್ಲ, ಸುಮ್ಮನೆ ನೋಡ್ಬಿಡ್ತದೆ. ಮೇಲೆ ಏನು ಹೊಡಿತದೆ ನಮಗೂ ಗೊತ್ತಿಲ್ಲ, ಸೀದಾ ಬೀಳ್ತಾ ಇರೋದೇ ನಾವು. ಇಷ್ಟೆಲ್ಲ ತೊಂದರೆಗಳಿವೆ. ಬಟ್ ಅಭಿಮನ್ಯು ಆಗಲ್ಲ, ಅರ್ಜುನನೂ ಆಗಲ್ಲ. ಎಂಥ ಆನೆಗಳಾರ ಬರಲಿ ಮುಖಕ್ಕೆ ಮುಖ ಕೊಟ್ಟು ನಿಲ್ತಾನೆ. ಸೊ ಅದರಿಂದ ನಮಗೆ ಧೈರ್ಯ ಒಂದು, ಜೊತೆಗೆ ಟ್ರ್ಯಾಂಕ್ಲೈಸ್ ಮಾಡಲಿಕ್ಕೆ ಈಸಿ ನಮಗೆ. ಆನೆ ಹತ್ರಕ್ಕೆ ಬರೋ ಗಂಟ ಇವನು ಧೈರ್ಯವಾಗಿ ನಿಲ್ತಾನೆ ಅಂದಾಗ ನಮಗೆ ಟ್ರ್ಯಾಂಕ್ಲೈಸ್ ಮಾಡೋದು ಈಸಿ.
ಈ ಅನಸ್ಟೇಷಿಯಾ ಯಾರು ಕೊಡೋದು ಸರ್?
ನಾವು ಲೋಡ್ ಮಾಡಿಕೊಡ್ತೀವಿ. ಒಂದು ಅದು ಕೆಲವು ಮೆಡಿಸಿನ್ಸ್ ಇದೆ, ಎಟಾರ್ಫಿನ್ ಹೈಡ್ರೋಕ್ಲೋರೈಡ್ ಅಂತೇಳಿ. ಸೊ ಆ ಔಷಧಿಯನ್ನು ನಾವು ಅದು ಇಲ್ಲೆಲ್ಲೂ ನಾವು ಪ್ರೊಕ್ಯೂರ್ ಲೋಕಲ್ ಔಷಧಿ ಅಂಗಡಿಗಳಲ್ಲಿ ಸಿಗಲ್ಲ. ಸೊ ಅದು ಹೊರಗಡೆ ಇಂಗ್ಲೆಂಡಲ್ಲಿ ಸಿಗ್ತಾಯಿತ್ತು, ಇತ್ತೀಚೆಗೆ ಅದು ಬ್ಯಾನ್ ಆಗಿ ಸೌತ್ ಆಫ್ರಿಕಾದಿಂದ ಬರ್ತಾಯಿದೆ. ಸೊ ಅದೆಲ್ಲ ನಾರ್ಕಾಟಿಕ್ ಅನಸ್ಥೀಸಿಯಾ, ಸುಮ್ಮನೆ ಯಾರ್ದೋ ಕೈಗೆ ಸಿಗುವಂಗೆ ಯಾರೋ ಯೂಸ್ ಮಾಡೋಂಗೆ ಅಂತ ಔಷಧಿ ಅಲ್ಲ ಅದು. ಸೆಂಟ್ರಲ್ ಗೌರ್ಮೆಂಟು ಡ್ರಗ್ ಅಥಾರಿಟಿಯಿಂದನೇ ಪರ್ಮಿಷನ್ ತಗೋಬೇಕು ಅದು ತರಬೇಕಾದ್ರೆ ನೀವು. ಯಾಕೆಂದರೆ it's most dangerous drug ಅದು.
ಬಟ್ ಯೂಶಲಿ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಮಾತ್ರ.
ಎಸ್ ಪರ್ಮಿಷನ್ ತಗೊಂಡು ಡ್ರಗ್ ಕಂಟ್ರೋಲಿಂದ ಪರ್ಮಿಷನ್ ತಗೊಂಡು ಅಲ್ಲಿಂದ ತರಿಸಿ ಅದನ್ನು ನಮ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಕ್ಯಾಪ್ಚರ್ ಟೈಮ್ನಲ್ಲಿ. ಪ್ರತಿಯೊಂದು ಡೋಸ್ಗೂ ಕೂಡ ನಾವು ಲೆಕ್ಕ ಕೊಡಬೇಕು. ಮಿಸ್ಯೂಸ್ ಆದರೂ ಕೂಡ ಅಲ್ಲಿ ಮೆನ್ಷನ್ ಮಾಡಬೇಕು.
ಈಗ ಒಂದು ಆನೆಗೆ ಅಂದರೆ ಎಷ್ಟು ಡೋಸೇಜ್ನ ಬಳಸ್ತಾರೆ?
ಅದು ಡಿಪೆಂಡ್ಸ್ ಆನ್ ಆ ಕೆಪಾಸಿಟಿ ಮೇಲೆ. ನಾವು ಸಾಮಾನ್ಯವಾಗಿ ಅಲ್ಲಿ ಹಿಂದೆ ಎಲ್ಲ ಎರಡು ಥರದ ಮೆಡಿಸಿನ್ ಬರ್ತವೆ ಎಟಾರ್ಫಿನ್ ಹೈಡ್ರೋಕ್ಲೋರೈಡ್ನಲ್ಲೂ. ಸೊ ಏನಾಗುತ್ತೆ, ಈಗೆಲ್ಲ 5 ml ಬರ್ತಾಯಿದೆ, ಹಿಂದೆ ಎಲ್ಲ 10.5 ml ಅಂತ ಬರ್ತಾಯಿತ್ತು. ಅದು 3.5 ml per animalಗೆ ನಾವು ಉಪಯೋಗಿಸ್ತಾ ಇದ್ವಿ. ಸೊ ಅದು ಡೋಸೇಜ್ ಇದೆ, 2.24 ಪರ್ ಟನ್ ಅಂತ ಇದೆ. ಸೊ ಆ ಲೆಕ್ಕದ ಮೇಲೆ ನಾವು ಉಪಯೋಗಿಸ್ಕೊಂಡು ಹೋಗ್ತೀವಿ.
ಬಟ್ ಇದು ಕಾರ್ಯಾಚರಣೆಯ ಟೈಮಲ್ಲಿ ಮಾತ್ರ
ಹೌದೌದೌದು, ಅದು ಉಪಯೋಗಿಸ್ಕೊಳ್ಳೋದು. ಅದನ್ನು ನಾವು ಅದಕ್ಕೆ ಅದನ್ನು ಲೋಡ್ ಮಾಡಲಿಕ್ಕೆ ಸಪ್ರೇಟ್ ಸಿರೇಂಜು, ನೀಡ್ಲು ಎಲ್ಲವೂ ಬರ್ತವೆ. ಸೊ ಹಿಂದ್ಗಡೆ ಐಡೆಂಟಿಫೈ ಮಾಡಲಿಕ್ಕೆ ಒಂದು ಟೈಲ್ ಪೀಸ್ ಕೂಡ ಇರ್ತದೆ. ಆ ಸಿರಿಂಜನ್ನು ಲೋಡ್ ಮಾಡಿ ಮೆಡಿಸಿನ್ ಲೋಡ್ ಮಾಡ್ಬೇಕಾದ್ರೆ ಸಿರಿಂಜಲ್ಲಿ ಹೇಳೋದು ಹಂಗೆ ಲೋಡ್ ಮಾಡೋದಲ್ಲ, ಗ್ಯಾಸ್ ಇದರಿಂದ ಪ್ರೆಷರ್ ಕೊಟ್ಟು ಟೈಟಾಗಿ ಕರೆಕ್ಟಾಗಿ ಕುಣಿಸ್ಬೇಕು ಅದನ್ನು. ಅದನ್ನು ಲೋಡ್ ಮಾಡಿ ಟ್ರ್ಯಾಂಕ್ಲೈಸಿಂಗ್ ಗನ್ ಇರ್ತದೆ ನಮ್ಮಲ್ಲಿ, ಆ ಗನ್ ಒಳಗಡೆ ಹಾಕಿ ಆ ಗನ್ ಮೂಲಕ ನಾವು ಆನೆಗೆ ಟ್ರ್ಯಾಂಕ್ಲೈಸ್ ಮಾಡ್ತೀವಿ. ಎಕ್ಸ್ಪೆಷಲಿ ಈ ಕತ್ತತ್ರ, ಈ ಶೋಲ್ಡ್ರ್ ಹತ್ರ ಹೊಡಿತೀವಿ, ಇಲ್ಲ ಅಂದರೆ ಹಿಪ್ ರೀಜನ್ಗೆ ಹೊಡಿತೀವಿ. ಯಾಕೆಂದರೆ ಎಲ್ಲಿ ಮಾಂಸ ಚೆನ್ನಾಗಿ ಸಿಗುತ್ತೆ ಅಲ್ಲಿ ಹೋದ್ರೆ ಏನಾಗುತ್ತೆ, ಅದು ಕಂಪ್ಲೀಟ್ ಪೆನೆಟ್ರೇಟ್ ಆದರೆ ಸಿರಿಂಜು ಮೆಡಿಸಿನ್ ಕಂಪ್ಲೀಟ್ ಹೋದರೆ ಸೊ ನಮಗೆ 5 ರಿಂದ 7 ನಿಮಿಷದಲ್ಲಿ ಆನೆ ಮಲಗುತ್ತೆ. ಸೊ ಒನ್ಸ್ ಡಾರ್ಟ್ ಆಯಿತು ಅಂದರೆ ಆನೆ ಮೇಲೆ ಕೂತು ನಾವು ಆನೆಗೆ ಅರವಳಿಕೆ ಔಷಧಿ ಕೊಟ್ವಿ ಅಂದಮೇಲೆ ಡಾರ್ಟ್ ಆಯಿತು ಅಂದ ತಕ್ಷಣ ನಾವು ನಮ್ಮ ಸ್ಟಾಫ್ಗೆ ಹೇಳ್ತೀವಿ ಡಾರ್ಟ್ ಆಗಿದೆ ಅಂತ. ಆ ಡಾರ್ಟ್ ಆದ ತಕ್ಷಣವೇ ನಮ್ಮ ಸಿಬ್ಬಂದಿ 4 ಜನ ಆ ಆನೆ ಹಿಂದೆನೇ ಬೀಳ್ತಾರೆ. ಯಾಕೆಂದರೆ ಆನೆ ಹಿಂದೆ ಅವರು ಹೋಗ್ತಾರೆ, ಅವರಿಂದ ನಾವು ಆನೆ ಮೇಲೆ ನಾವು ನಡ್ಕೊಂಡು ಹೋಗ್ತಾ ಇರಬೇಕು. ಯಾಕೆಂದರೆ ಅದು ಎಲ್ಲಿ ಬೀಳ್ತದೆ ಅಂತ ನಮಗೆ ಗೊತ್ತಿಲ್ಲ.
ಸೊ ಆನೆ ಹಳ್ಳದಲ್ಲಿ ತಲೆ ಏನಾರ ಹಳ್ಳಕ್ಕೆ ಡೌನ್ಗೆ ಬಿದ್ದು ಬಾಡಿ ಹೈಟಲ್ಲಿ ಕೂತ್ಬಿಟ್ರೆ ಅದು ಇಮಿಡಿಯೇಟ್ ಕೊಲಾಪ್ಸ್ ಆಗ್ಬಿಡ್ತದೆ. ಸೊ ಅಲ್ಲಿ ಕೆಲವು ದೇಹದಲ್ಲಿ ಸ್ವಲ್ಪ ಆ ಥರದ ಅಂಗಾಂಗಗಳು ಅದರಲ್ಲಿದೆ. ಅದು ನಮ್ಮಲ್ಲಿ ಈ ಡಯಾಫ್ರಮ್ ಉಸಿರಾಟದ ಚೀಲಕ್ಕೂ ಈ ಕರುಳಿಗೂ ಮಧ್ಯೆ ಗ್ಯಾಪ್ ಇದೆ ನಮ್ಮಲ್ಲಿ. ಸೊ ಹಾಗಾಗಿ ನಾವು ತಲೆ ಕೆಳಗಡೆ ಮಾಡಿ ಕಾಲನ್ನ ಮೇಲಕ್ಕೆ ಎತ್ತರೂ ನಮಗೇನೂ ಆಗಲ್ಲ. ಬಟ್ ಎಲಿಫೆಂಟ್ಗೆ ಹಂಗಲ್ಲ, ತೀರಾ ಕರುಳು ಶ್ವಾಸಕೋಶ ಎಲ್ಲವೂ ಪಕ್ಕ ಪಕ್ಕದಲ್ಲಿರೋದ್ರಿಂದ, ಕರುಳು 90 ಅಡಿಗಿಂತ ಹೆಚ್ಚಿರೋದ್ರಿಂದ ಇದು ಆ ಪ್ರೆಷರ್ ಬಿದ್ದ ತಕ್ಷಣ ಕೊಲ್ಯಾಪ್ಸ್ ಆಗ್ಬಿಡ್ತದೆ. ಸೊ ಆ ದೃಷ್ಟಿಯಿಂದ ನಾವೇನು ಮಾಡ್ತೀವಿ, ಆನೆ ಸಹಿತ ಕಾಲ್ನಡಿಗೆನಲ್ಲಿ ಎಲ್ಲ ಸಿಬ್ಬಂದಿನೂ ಹಿಂದೆನೇ ಬೀಳ್ತೀವಿ. ಆನೆ ಎಲ್ಲಿ ಮಲಗುತ್ತೆ ಬೇಗ, ಪೊಸಿಷನ್ ಕರೆಕ್ಟಾಗಿ ಮಲಗಿದ್ರೆ ತೊಂದರೆ ಇಲ್ಲ. ಸ್ವಲ್ಪ ಪೊಸಿಷನ್ ನಮಗೆ ಸರಿ ಇಲ್ಲ ಅಂದಾಗ ಆನೆ ಕೈನಲ್ಲಿ ನಾವು ಶಿಫ್ಟ್ ಮಾಡಿ ತಲೆನ ಮೇಲಕ್ಕೆತ್ತಿ ಸೊ ಅದು ಉಸಿರಾಡಲಿಕ್ಕೆ ಸಮಸ್ಯೆ ಆಗದಂಗೆ ನೋಡಿಕೊಂಡು ಸೊ ಅದು ಮಲಗಿದ ನಂತರ ನಮಗೆ 1ರಿಂದ 1.5 ಗಂಟೆ ಬೇಕು ಆನೆನ. ಆ ಕುತ್ತಿಗೆಗೆ 2 ಹಗ್ಗ ಹಾಕ್ತೀವಿ ದೊಡ್ಡ ಆನೆ ಆದರೆ. ಆನೆ ಮೀಡಿಯಮ್ ಇದ್ದರೆ, ನಮ್ಮ ಆನೆಗಿಂತ ಸ್ವಲ್ಪ ಸಣ್ಣ ಇದ್ದರೆ ಒಂದೇ ಹಗ್ಗ ಹಾಕೊಳ್ತೀವಿ, ಎರಡು ಹಿಂದ್ಗಡೆ ಕಾಲಿಗೆ 2 ಹಗ್ಗ ಹಾಕ್ತೀವಿ. ಸೊ ಆ ಹಗ್ಗಗಳನ್ನ ಸರಿಯಾಗಿ ಕತ್ತತ್ರ ಕಟ್ಟಿ ಕಾಲು ಕಟ್ಟಿ ಇನ್ನೊಂದು ತುದಿನ ನಮ್ಮ ಸಾಕಿರೋ ಆನೆ ಬೆನ್ನಿಗೆ ಕಟ್ಟಿಸ್ತೀವಿ. ಕಟ್ಟಿಸಿ ಅದು it will take minimum 1 hour 1.25 ಗಂಟೆ ಬೇಕೇ ಬೇಕು ಅದು ಪ್ರೊಸೀಜರು. ಸೊ ನಂತರ ಅದನ್ನು ಏಳಿಸ್ಲಿಕ್ಕೆ ಬೇಡ, ನಮ್ಮಲ್ಲಿ ರಿವೈವಾನ್ ಅಂತ ಒಂದು ಮೆಡಿಸಿನ್ ಬರ್ತದೆ. ಸೊ ಅದನ್ನು ಕಿವಿಯ ವೇನಿಗೆ ಹಾಕ್ತೀವಿ ನಾವು. ವೇನಿಗೆ ಕೊಟ್ಟ 5 ನಿಮಿಷಕ್ಕೇ ಆನೆ ಮೇಲಕ್ಕೆ ಏಳ್ತದೆ.
ಬಟ್ ಯೂಶಲಿ ಅನೆಸ್ಥೇಷಿಯಾ ಕೊಟ್ಟ ಮೇಲೆ ಅದು ಎಷ್ಟು ಸಮಯ?
1.5ರಿಂದ 2 ಗಂಟೆ ಇರ್ತದೆ. ಸೊ ನಾವು 1, 1.5 ಒಳಗಡೆ ನಮ್ಮ ಕೆಲಸ ಮುಗಿಸ್ಕೊಳ್ತೀವಿ. ಜಾಸ್ತಿ ಅವರ್ಸ್ ಬಿಡಲಿಕ್ಕೂ ಆಗಲ್ಲ, ಯಾಕೆಂದರೆ ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇರ್ತದೆ. ಸೊ ಹಂಗಾಗಿ ನಾವು ಆನೆ ಸೆರೆ ಹಿಡಿಯಕ್ಕೆ ಹೋಗ್ಬೇಕಾದ್ರೂ ಕೂಡ ನಾವು ಕ್ಯಾನ್ಗಳಲ್ಲಿ ನೀರು ತಗೊಂಡೋಗಿರ್ತೀವಿ. ಆನೆ ಮಲಗಿದಾಗ ಆ ಕ್ಯಾನ್ ನೀರನ್ನ ಅದರ ಬಾಡಿ ಮೇಲೆ ಸುರಿತಾ ಇರ್ತೀವಿ, ಟೆಂಪ್ರೇಚರ್ ಮೇಂಟೈನ್ ಮಾಡಲಿಕ್ಕೋಸ್ಕರ.
ಟೆಂಪ್ರೇಚರ್ ಡೌನ್ ಆಗಿದೆ.
ಸೊ ನಂತರ ಅದು ಯಾವಾಗ ನಾವು ಎಲ್ಲ ಹಗ್ಗ ಎಲ್ಲ ಕಟ್ಟಿ ಪ್ರೋಸೆಸ್ ಆಯಿತು, ನಮ್ಮ ಆನೆಗಳು ಕಟ್ಕೊಂಡ್ವಿ, ಮೇಲಕ್ಕೆ ಏಳಿಸ್ಲಿಕ್ಕೆ ನಮ್ಮದು ರಿವೈವಾನ್ ಅಂತ ಒಂದು ಇಂಜೆಕ್ಷನ್ ಬರ್ತದೆ. ಸೊ ಆ ಇಂಜೆಕ್ಷನನ್ನು ಕೊಡ್ತೇವೆ. ಸೊ ಆ ಡಿಪ್ರಿನಾರ್ಫಿನ್ ಅಂತೇಳಿ ಅದರದ್ದು ಕೆಮಿಕಲ್ ನೇಮು. ಅದು 5 ನಿಮಿಷಕ್ಕೆ ಮೇಲಕ್ಕೆ ಏಳ್ತದೆ. ಎದ್ದ ತಕ್ಷಣ ಅದಕ್ಕೂ ಗಾಬರಿ ಆಗುತ್ತೆ, ಯಾಕೆಂದರೆ ಅದುವರೆಗೂ ಅದು ಯಾರು ಜನನೂ ಸೇರಿದ್ದಲ್ಲ, ಆನೆಗಳು ಅಕ್ಕಪಕ್ಕ ಗಾಬರಿ ಆಗುತ್ತೆ, ಯಾಕೆಂದರೆ ಬೇರೆ ಯಾರೋ ನಿಂತಿದ್ದಾರಲ್ಲ ಸುತ್ತ ಅಂತೇಳಿ. ಸೊ ಆವಾಗ 3 ಆನೆ ನಮ್ಮ ಏನು ಕತ್ನಗ್ಗ ಕಟ್ಟಿರ್ತೀವಿ, ಒಂದು ಆನೆ ಮುಂದೆ ಇರ್ತದೆ, ಹಿಂದ್ಗಡೆ 2 ಕಾಲ್ನಗ್ಗ 2 ಆನೆ ಕಟ್ಟಿರ್ತೀವಿ, ಅಕ್ಕಪಕ್ಕ ಇನ್ನೆರಡು ಆನೆ ಬಿಟ್ಟಿರ್ತೀವಿ. ಯಾಕೆಂದರೆ ಇದು ಎಳ್ಕೊಂಡು ಹೋಗ್ಬೇಕಾದ್ರೆ ಸುಮ್ಮನೆ ದಾರಿನಲ್ಲಿ ಹೋಗಲ್ಲ, ಅದು ದಾರಿ ಈ ಥರ ಇರೋದು ಇಲ್ಲ, ಕಾಡೊಳಗಡೆ ಅಲ್ಲೂ ಗಿಡ ಇಲ್ಲೂ ಗಿಡ ಇರ್ತದೆ, ನೂಲ್ಕೊಬಿಡ್ತದೆ ಹಗ್ಗ.
ಸೊ ಅದಕ್ಕೆ ಆ ಎರಡು ಆನೆಯ ಮೂಲಕ ಅದನ್ನು ಸರಿ ದಾರಿಗೆ ಇದು ಮಾಡಿ ಮುಂದೆ ನಮ್ಮ ಸ್ಟಾಫ್ ಮೂಲಕನ ಅಥವಾ ಆನೆ ಮೂಲಕನೋ ದಾರಿ ಮಾಡಿಸ್ಕೊಂಡು ಅದನ್ನು ನಮ್ಮ ಬೇಸ್ ಕ್ಯಾಂಪಿಗೆ ತರ್ತೀವಿ.
ಈ ಒಂದು ಆಪರೇಷನ್ ಸ್ಟಾರ್ಟ್ ಆದಾಗಿಂದ ಭಾಳಷ್ಟು ಜನಕ್ಕೆ ಒಂದು ತಪ್ಪು ಕಲ್ಪನೆ ಇತ್ತು ಅಥವಾ ತಪ್ಪು ಮಾಹಿತಿ ದೊರಕಿತ್ತು. ಏನಂತಂದರೆ ಅರ್ಜುನನ ಯಾವೊಂದು ಕಾಡಾನೆ ಒಡೆದು ಸಾಯಿಸಿತ್ತು ಆ ಒಂದು ಆನೆಯನ್ನು ಕ್ಯಾಪ್ಚರಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ಅಂತ. ಅದು absolutely it is a wrong news ಅಂತ ಹೇಳ್ಬೋದು. ಯಾಕೆಂತಂದರೆ ಈ ಬಾರಿ ಕ್ಯಾಪ್ಚರಿಂಗ್ ಆಪರೇಷನ್ಗೆ ಮುಂದಾಗಿದ್ದು ಬೇರೊಂದು ಆನೆಯನ್ನು ಹಿಡಿಲಿಕ್ಕೆ ಅಂತ ಹೇಳಿ. ಹಾಗೆ ಆ ಒಂದು ಆನೆ ಕಾಫಿ ತೋಟದೊಳಗಡೆ ಅಡಗಿ ಕುಳಿತಿತ್ತು. ಆ್ಯಂಡ್ ಕಂಪ್ಲೀಟ್ಲಿ ಜನಕ್ಕೆ ಎಷ್ಟೋ ಜನ ನಮಗೆ ಮೆಸೇಜ್ನಲ್ಲೂ ಕೂಡ ಕೇಳಿದ್ದಾರೆ, ಇದು ಅದೇ ಆನೆನಾ ಅದೇ ಆನೆನಾ ಅಂತ. ಯಾರಿಗೆಲ್ಲ ಆ ಥರದೊಂದು ಮಾಹಿತಿ ಸಿಕ್ಕಿದೆ, ಖಂಡಿತವಾಗ್ಲೂ it is not that it, ಅದು ಏನೋ ರಾಂಗ್ ನ್ಯೂಸ್ ಅಂತ ಹೇಳ್ಬೋದು. ಇದು ಬೇರೆ ಆನೆ, ಅದೇ ಬೇರೆ ಆನೆ. ಸದ್ಯದ ಪರಿಸ್ಥಿತಿಯಲ್ಲಿ ಆ ಆನೆನ ಯಾವಾಗ ಹಿಡಿತಾರೆ ಅಥವಾ ಹಿಡಿಬೇಕು ಅಂತ ಇದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಸದ್ಯದ ಮಾಹಿತಿ ಇಲ್ಲ. ನಾರ್ಮಲಿ ನಾ ಹೇಳ್ದಾಗೆ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ನಲ್ಲಿ ಆನೆಯನ್ನು ಸೆರೆ ಹಿಡಿತಾರೆ ಅಂತಂದರೆ ಅದು ಒಂದು ಮ್ಯಾನ್ ಕಿಲ್ಲಿಂಗ್ ಆಗಿರಬೇಕು ಅಥವಾ ಕ್ರಾಪ್ ರೈಡರ್ ಆಗಿರಬೇಕು. ಅಂದರೆ ಸ್ಥಳೀಯರ ಒಂದು ಜಾಗಗಳಿಗೆ ನುಗ್ಗಿ ಅಲ್ಲಿ ಬೆಳೆ ನಾಶ ಮಾಡುವಂಥದ್ದಾಗಿರ್ಬೋದು ಅಥವಾ ಸ್ಥಳೀಯರಿಗೆ ತೊಂದರೆಯನ್ನು ಕೊಡುವಂಥ ಆನೆ ಆಗಿರಬಹುದು. ಈ ಯಾವುದಾದ್ರೂ ಒಂದು ರೀತಿಯಲ್ಲಿ ಆನೆಯನ್ನು ಕ್ಯಾಪ್ಚರಿಂಗ್ ಅಥವಾ ವರ್ಗಾವಣೆ ಅಂತ ನಾನು ಹೇಳಿದೆ ಅದನ್ನು ಮಾಡ್ತಾರೆ. ಹಾಗಾದರೆ ಈ ಬಾರಿ ಸೆರೆ ಹಿಡಿದಂಥ ಆನೆ ಯೂಶಲಿ ಏನು ಮಾಡ್ತಾ ಇತ್ತು, ಅದರ ಸ್ವಭಾವ ಯಾವ ರೀತಿ ಇತ್ತು, ಮತ್ತು ಇನ್ನು ಸ್ಥಳೀಯರಿಗೆ ಇದರಿಂದ ಯಾವ ಥರ ಸಮಸ್ಯೆ ಆಗ್ತಿತ್ತಾ ಇಲ್ವಾ, ಇದನ್ನು ಸ್ಥಳೀಯರ ಬಾಯಿನಲ್ಲೇ ಕೇಳೋಣ ಬನ್ನಿ.
ಅದು ಸಂಜೆ 5 ಗಂಟೆ 6 ಗಂಟೆ ಆದ್ರೆ ನಮ್ಮ ಮನೆ ಹತ್ರ ಬಂದ್ಬಿಡೋದ. ಹಾಗೆ ಬಂದು ಎಲ್ಲರ ಮನೆ ಹತ್ರನೂ ಇದು ಮಾಡ್ಕೊಂಡು ಫುಲ್ ಈ ಊರೇ ಒಂದು ರೌಂಡ್ ಹಾಕಿ ಮತ್ತೆ ಅಲ್ಲಿಗೆ ಬಂದು ಇಲ್ಲಿ ಸ್ಕೂಲ್ ಅಂತ ಇದೆ, ಹೈಸ್ಕೂಲು, ಅದ್ರ ಹಿಂದ್ಗಡೆ ನಿಂತ್ಕೊಂಡಿರೋದು.
ಯಾಕೆ ಅಲ್ಲೇ ಮಾತ್ರ ಬರ್ತಿತ್ತು?
ಅದು ಅಲ್ಲಿ ನಿಂತ್ಕೊಳಕ್ ಜಾಗ ಇದೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಹಿಂದ್ಗಡೆ ಕೆರೆ ಇದೆ, ಮತ್ತೆ ಅಲ್ಲಿ ಮಧ್ಯದಲ್ಲಿ ಜನ ಯಾರು ಹೋಗಲ್ಲ, ಅದಕ್ಕೋಸ್ಕರ ಅದು ಅಲ್ಲಿ ಬಂದು ನಿಂತ್ಕೊಳ್ಳೋದು.
ತೊಂದರೆ ಕೊಡ್ತಾ ಇರಲಿಲ್ವಾ?
ಏನೂ ತೊಂದರೆ ಕೊಡ್ತಾ ಇರ್ಲಿಲ್ಲ, ಯಾರಿಗೇನು ಮಾಡಿಲ್ಲ.
ಅದು
ಬಟ್ ಅದಕ್ಕೆ ಹೊಟ್ಟೆ ತುಂಬಿಸ್ಕೊಳಕ್ ಮಾತ್ರ ಬರೋದು.
ಭೀಮಾ ಅಲ್ವಾ ಅದು?
ಅದು ಏನನ್ನೋದೇ ಗೊತ್ತಿಲ್ಲ ನನ್ಗೆ, ಒಟ್ನಲ್ಲಿ ಬರೋದು.
ಹ್ಞೂ ಹ್ಞೂ ಹ್ಞೂ
ವಿಡಿಯೋ ಎಲ್ಲ ಮಾಡಿದ್ದಾರೆ ನಮ್ಮ ಪಕ್ಕದ ಮನೆಯವ್ರು, ನಾನು ಅಂಗಡಿಲಿ ಇದ್ದಾಗ ಅವರಲ್ಲಿ ವಿಡಿಯೋ ಮಾಡಿದ್ದಾರೆ.
ಹ್ಞೂ ಅಂದರೆ ಬಟ್ ಯಾರಿಗೂ ಇದುವರೆಗೂ ತೊಂದರೆ.
ಯಾರಿಗೂ ಏನೂ ಮಾಡಿಲ್ಲ, ಹೊಟ್ಟೆ ಮಾತ್ರ ತುಂಬಿಸ್ಕೊಳಕ್ ಬರೋದು.
ಹ್ಞೂ ಹ್ಞೂ
ಬಟ್ ನಮ್ ನಾಯಿ ಅದು ನೋಡಿ ಬೊಗಳೋದು, ಬರಕಂತೂ ಬಿಡ್ತಾ ಇರ್ಲಿಲ್ಲ. ನನ್ ತಮ್ಮ ಸಿಗಾಕೊಳಕ್ ಮಾಡ್ಬಿಟ್ಟಿದ್ದ, ನಾಯಿಯಿಂದಾನೇ ಉಳ್ದಿರೋದು. ಬಟ್ ಏನು ಮಾಡ್ತಾ ಇರ್ಲಿಲ್ಲ, ಬಂದ್ ಸುಮ್ಮನೆ ನಿಂತ್ಕೊಂಡ್ ನೋಡೋದು, ಅದು ನೋಡೋದು, ಮತ್ತೆ ಹಂಗೆ ಕೆಳಗಡೆ ನಡ್ಕೊಂಡು ಹೋಗೋದು, ಹೋಗ್ಬಿಡೋದು, ಎಲ್ಲ ತಿರ್ಗಾಡೋದು.
ಹ್ಞೂ ಹ್ಞೂ ಕಾಡೊಳಗಡೆ ಓಡೋದು. ಹ್ಞೂ
ಯಾರಿಗೂ ಏನು ಮಾಡಿಲ್ಲ, ಅದ್ರ ಹೊಟ್ಟೆ ತುಂಬಿಸ್ಕೊಳ್ಳೋದು, ಸೀದಾ ಹೋಗೋದು.
ಇಲ್ಲಿ ಮೇನ್ ರೋಡ್ಗೆಲ್ಲ?
ಮೇನ್ ರೋಡ್ಗೂ ಬಂದಿದೆ ನಮ್ಮ ಇದ್ರಲ್ಲಿ, ನಮ್ಮ ಹುಡುಗ ಎಲ್ಲ ಹಾಕಿದಾನೆ ಇದ್ರಲ್ಲೆಲ್ಲ, ಮೇನ್ ರೋಡ್ಗೂ ಬಂದಿದೆ.
ಹ್ಞೂ
ಯಾರಿಗೂ ಏನು ಮಾಡಿಲ್ಲ, ಅದ್ ಎದುರುಗಡೆ ಬಂದ್ರೂನು ಅದೇ ಹಿಂದೆ ಹೋಗೋದು, ಯಾರಿಗೂ ಏನು ಮಾಡಿಲ್ಲ.
ಹ್ಞೂ ಹ್ಞೂ ಇವಾಗ ಆನೆ ಹಿಡಿಯಕ್ಕೆ ಬಂದಿದ್ದಾರೆ.
ಅದನ್ನೇ ಹಿಡಿಯಕ್ ಬಂದಿದಾರ, ಏನ್ ಮಾಡೋದು ಪಾಪ, ಅವು ಹೊಟ್ಟೆ ತುಂಬಿಸ್ಕೋಬೇಕಲ್ವಾ, ಏನು ಮಾಡಂಗಿಲ್ಲ. ತುಂಬಾ ಜನ ನೋಡಿದ್ದಾರೆ, ಯಾವಾಗ್ಲೂ ನಮ್ಮ ಮನೆ ಹತ್ರನೇ ಎಂಟ್ರಿ ಅದು, ಬತ್ ನಿಂತ್ಕೊಂಡ್ ನೋಡೋದು, ಮತ್ತೆ ಅದು ಅದ್ರಲ್ತಿಗೆ ಅದು ಹೋಗೋದು.
ಹ್ಞೂ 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 ಎಷ್ಟು ದಿನದಿಂದ ಇದೆ ಇದಕ್ಕೆ?
ಯಾರಿಗೂ ಏನೂ ಮಾಡಿಲ್ಲ. ನಮ್ಗೆ ಹೆಚ್ಚು ಕಮ್ಮಿ ಅದು ಇಲ್ಲೊಂದು 2 ತಿಂಗಳಿಂದ ಓಡಾಡ್ತಾ ಇದೆ.
2 ತಿಂಗಳಿಂದ.
2 ತಿಂಗಳಿಂದ ಇದೆ. ಹೋಗುತ್ತೆ, ಮತ್ತೆ ಆ ಕಡೆ ಹೋಗುತ್ತೆ, ಅಲ್ಲಿ ಓಡ್ಸಿದ್ರೆ ಮತ್ತೆ ಈ ಕಡೆ ಬರುತ್ತೆ.
ಹ್ಞೂ ಹ್ಞೂ
ಅದ್ ಹಂಗೆ ತಿರ್ಗಾಡ್ಕೊಂಡು ತಿರ್ಗಾಡ್ಕೊಂಡು ಈಗ ಗದ್ದೆ ಬೈಲಲ್ಲೆಲ್ಲ ಏನು ಇಲ್ಲ ಅಲ್ಲ, ಅದೇನು ಮಾಡ್ತಾ ಇದೆ ಈಗ ಮನೆ ಹತ್ರ ಸ್ವಲ್ಪ ಬಾಳೆ ಗಿಳೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಎಳ್ಕೊಂಡು ತಿಂತಾ ಇದೆ.
ಹ್ಞೂ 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 ಹ್ಞೂ. ಇದು ಯಾವ ಊರಿದು?
ಇದು ಬಲ್ಲೂರು.
ಬಲ್ಲೂರು.
ಬೆಟ್ಟಳ್ಳಿ ಕೂಡ್ಗಿ ಅಂತ ಬರುತ್ತೆ, ಬಲ್ಲೂರೇ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಬಲ್ಲೂರು ಮತ್ತೆ ಇನ್ನು ನಲ್ಲೂರು, ಅದು ನಲ್ಲೂರು ಈಗ ಆನೆ ಹಿಡಿತಾ ಇರೋದು ಸಾರಾ ಎಸ್ಟೇಟ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ.
ಇದು ಬಲ್ಲೂರು, ಇದು ಬಲ್ಲೂರು ಗ್ರಾಮ.
ಬಟ್ ಆನೆಗಳು ತೊಂದರೆ ಜಾಸ್ತಿ ಕೊಡ್ತಾ ಇರ್ತವೆ ಇಲ್ಲಿ.
ತೊಂದರೆಗಳು ಯಾವಾಗಲೂ ಇದೆ. ಒಂದು ನೈಟ್ 8 ಆನೆ ಬಂದಿದ್ದು ಮನೆ ಹತ್ರಕ್ಕೆ. ಅವು ಬಂದು ಎಲ್ಲ ಮುಗಿಸ್ತು, ಅವು ಹೋಯ್ತಾ ಇದ್ದು, ಅದು ಏನು ಮಾಡಲಿಲ್ಲ.
ಹ್ಞೂ
ಇದು ಮಾತ್ರ ಪರ್ಮನೆಂಟ್ ನಮ್ಮ ಮನೆ ಹತ್ರ ಬರೋದು.
ಹ್ಞೂ
ಅದು ದಾರಿ ಅದಕ್ಕಿದೆ, ಅಲ್ಲಿ ಬಂದು ಸ್ವಲ್ಪ ಹೊತ್ತು ಹಿಂಗೆ ನಮ್ಮ ಮನೆ ಹತ್ರ ಹಿಂದ್ಗಡೆ ಹಿಂಗೆ ಹೋಗ್ಬಿಡೋದು, ಏನು ಮಾಡ್ತಾ ಇರ್ಲಿಲ್ಲ.
ಹ್ಞೂ. ಏನು ಮಾಡ್ತಾ ಇಲ್ಲ. ಏನಾರ ಹೆಸರಿಟ್ಟಿದ್ದೀರಾ ಆನೆಗೆ?
ನಾವೇನು ಹೆಸರಿಟ್ಟಿಲ್ಲ.
ಹಾಂ
ಅಪ್ ಟು ಒಂದು 30 ಡೇಸಿಂದ ಈಗ ಒಂದು ಸ್ವಲ್ಪ ಆನೆ ಕಾಟಗಳು ಜಾಸ್ತಿ ಆಗಿದೆ.
ಹಾಂ
ಮುಂಚೆ ಎಲ್ಲ ಒಂದು 5 ತಿಂಗಳಿಂದ ಇಲ್ಲೇ ಇದೆ, ಹತ್ತತ್ರ ಒಂದು 20-25 ಆನೆಗಳಿದ್ರು.
ಹಾಂ ಹಾಂ
ಈಗ ಕಮ್ಮಿ ಆಗಿ ಈಗ ಒಂದು ಒಂಟಿ ಆನೆ ಮಾತ್ರ ಇಲ್ಲಿ ಸುತ್ತಮುತ್ತ ಹಳ್ಳಿ ಎಲ್ಲ ತಿರುಗಾಡಿ ಈ ಅಕ್ಕಪಕ್ಕ ತೋಟಕ್ಕೆಲ್ಲ ಒಂದ್ ಸ್ವಲ್ಪ ಹಿಂಸೆ ಕೊಡ್ತಿದೆ ಅಂತ ಕಂಪ್ಲೇಂಟ್ ಹೋಗಿರೋದಕ್ಕೆ ಈಗ ಆನೆ ಹಿಡಿಯೋರು ಬಂದಿರೋದು.
ಹಾಂ ಹಾಂ
ಮುಂಚೆ ಎಲ್ಲ ಇಲ್ಲ ಸರ್ಕಲ್ ಎಲ್ಲ ಆ ರೋಡಲ್ಲೇ ಓಡಾಡಿದ್ವಿ ಸುಮಾರು ಸತಿ ಆನೆಗಳು.
ಹ್ಞೂ. ಇದೇನು ಮಾಡ್ತಾ ಏನು ಮಾಡ್ತಿತ್ತು ನಿಮ್ಗೆ ತೊಂದರೆ ಕೊಡ್ತಿತ್ತು ಆನೆ?
ಅಂದ್ರೆ ಏನ್ ಮಾಡ್ತೀವಿ, ಯಾರಿಗೂ ಅಷ್ಟೇನ್ ತೊಂದರೆ ಕೊಟ್ಟಿಲ್ಲ. ಬಟ್ ಏನಂದ್ರೆ ಬೆಳೆ ಹಾನಿ ಇವೆಲ್ಲ ಮಾಡೋದು ಜಾಸ್ತಿ ಆಗಿತ್ತು.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ಈಗೆಲ್ಲ ಆನೆ ಹಿಡಿಯಕ್ಕೆ ಬಂದಿರೋದು.
ನೀವು ನೋಡಿದ್ದೀರಾ ಸರ್?
ನಾವು ನೋಡಿದ್ವಿ, ಇಲ್ಲ ಸರ್ಕಾರ ನಮ್ಮ ಅಂಗಡಿ ಎದುರುಗಡೆನೇ ಹೋಗಿದೆ ಅಲ್ಲ, ನೋಡಿದ್ದೀವಿ.
ಹಾಂ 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 ಹಾಂ
ಆದ್ರೆ
ನಮ್ಮ ಅಂಗಡಿ ಎದುರುಗಡೆ ಎಲ್ಲ ನಮ್ಮ ಮನೆ ಹತ್ರನೇ.
ಹಾಂ.
ಮನೆ ಹತ್ರ ಹಿಂದೆನೆ ಒಂದು 3, 4, 5 ಆನೆ ಬಂದು ಹಿಂದ್ಗಡೆ ಬಾಳೆ ಇದೆಲ್ಲ ತಿಂದು ಸ್ವಲ್ಪ ರೋದನೆಲ್ಲ ಕೊಟ್ಟಿದೆ.
ಹ್ಞೂ. ಹಾಂ ಹಾಂ ಹಾಂ
ಒಂದು 3 ಗಂಟೆ ರಾತ್ರಿ, 1 ಗಂಟೆ ರಾತ್ರಿ ಎಲ್ಲ ಆ ಟೈಮಲ್ಲೆಲ್ಲ ಇವರು ಪೊಲೀಸ್ ಇವ್ರು ಇರ್ತಾರಲ್ಲ, RPF ಅವರು, ಅವರೆಲ್ಲ ಬಂದು ಟಾರ್ಚ್ ಎಲ್ಲ ಹಾಕಿ ಗುಂಡೆಲ್ಲ ಆರಿಸಿ ಆನೆಲ್ಲ ಓಡಿಸಿರೋ ಘಟನೆಗಳು ಭಾಳ ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಅಂದ್ರೆ ಇತ್ತೀಚೆಗೆ ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಮಾತ್ರ ಹೆಚ್ಚಾಗಿರೋದು ಕಾಟ.
ಹ್ಞೂ. ಕಾಟ.
ಇದು ಮಾತ್ರ ಮಾಮೂಲಿ ಇಲ್ಲೇನೆ ಸೆಟ್ಲು, ಯಾರಿಗೂ ಏನು ಮಾಡಲ್ಲ, ಇದು ಇಲ್ಲೇ
ಅದು ಬಿಟ್ರೆ ಇನ್ನೇನು ಜಾಸ್ತಿ ಇದಾಗಿಲ್ಲ.
ಹಾಂ ಹಾಂ.
ಸೆಟ್ಲ್ ಆಗಿತ್ತು ಇದು.
ನೋಡಿದ್ರಲ್ಲ ಸ್ನೇಹಿತರೆ, ಅಭಿಮನ್ಯು ಆ್ಯಂಡ್ ಟೀಮ್ ಮತ್ತು ಅರಣ್ಯ ಇಲಾಖೆ ನಿರ್ಧಾರ ಮಾಡಿ ಕ್ಯಾಪ್ಚರಿಂಗ್ ಆಪರೇಷನ್ನ 2024ರ ಮೊದಲನೇ ಕ್ಯಾಪ್ಚರಿಂಗ್ ಆಪರೇಷನ್ ಅಂತ ಏನು ಪ್ಲ್ಯಾನ್ ಮಾಡಿದ್ರು, ಅದನ್ನು ಯಾವುದೇ ಥರ ತೊಂದರೆ ಇಲ್ಲದೆ, ಯಾವ ಆನೆಗಳಿಗೂ ತೊಂದರೆ ಆಗದೇ ಇರುವಂಥ ರೀತಿಯಲ್ಲಿ ಸಕ್ಸಸ್ಫುಲ್ ಆಗಿ ಮುಗಿಸಿದ್ದಾರೆ. ಸೊ ನಮಗೆ ಬಂದಂಥ ಮಾಹಿತಿಯ ಪ್ರಕಾರ ಈ ಆನೆಯ ಸ್ವಭಾವ ಯಾವ ರೀತಿ ಇತ್ತು ಅನ್ನೋದನ್ನು ಲೋಕಲೈಟ್ಸ್ ಏನು ಹೇಳಿದ್ರು ಅಂತ ಕೇಳಿದ್ರೆ, ಇನ್ನು ಅರಣ್ಯ ಇಲಾಖೆ ಇದರಿಂದ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ಇದನ್ನು ಕ್ಯಾಪ್ಚರಿಂಗ್ ಮಾಡಿದ್ರು. ಆಲ್ಮೋಸ್ಟ್ ನಿಯರ್ಲಿ 25 ವಯಸ್ಸಿನ ಒಂದು ಆನೆ ಆಗಿರುತ್ತೆ. ಹಾಗೆ ಈ ಆನೆಯನ್ನು ಹಿಡಿದ ಬಳಿಕ ಏನು ಮಾಡ್ತಾ ಇದ್ದಾರೆ ಅನ್ನೋದು ಸೆಕೆಂಡ್ ಪ್ರಶ್ನೆ ಎಲ್ಲರಿಗೂ ಮೂಡಿ ಬಂದಿರುತ್ತೆ. ಇದನ್ನು ಈ ಆನೆಯನ್ನು ವರ್ಗಾವಣೆ ಮಾಡಿ ಮತ್ತಿಗೂಡು ಎಲಿಫೆಂಟ್ ಕ್ಯಾಂಪ್ ಏನಿದೆ ಅಲ್ಲಿ ಇದನ್ನು ಕಳಿಸಲಾಗಿದೆ. ಯಾಕೆಂತಂದರೆ ನಮ್ಮಲ್ಲಿ ಇರುವಂಥ ಬಹಳಷ್ಟು ಎಲಿಫೆಂಟ್ ಕ್ಯಾಂಪ್ಗಳಲ್ಲಿ, ಕೆಲವು ಎಲಿಫೆಂಟ್ ಕ್ಯಾಂಪ್ಗಳಲ್ಲಿ ಕ್ರಾಲಿಂಗ್ ಇರುತ್ತೆ. ಅಂದರೆ ಆನೆಯನ್ನು ಪಳಗಿಸೋದಕ್ಕೆ ಅದನ್ನು ಒಂದು ಏನು ಕೇಜ್ ಥರ ಮಾಡಿ ಇಡ್ತಾರೆ, ಆ ಒಂದು ಕ್ರಾಲಿಂಗ್ ಇದೆ. ಸೊ ಅದು ಮತಿಗೂಡ್ನಲ್ಲೂ ಕೂಡ ಇರೋದ್ರಿಂದ ಅಲ್ಲಿಗೆ ಈ ಒಂದು ಆನೆಯನ್ನು ವರ್ಗಾವಣೆ ಮಾಡಲಾಗಿದೆ. ಇನ್ನು ಮುಂಬರುವಂಥ ದಿನಗಳಲ್ಲಿ ಈ ಆನೆಯನ್ನು ಪಳಗಿಸಿ ದಸರಾಗೂ ಕೂಡ ಬರಬಹುದು, ಅಥವಾ ಬೇರೆ ಥರದ ಒಂದು ಆಪರೇಷನ್ ಏನು ಅದಕ್ಕೂ ಕೂಡ ಇದನ್ನು ಬಳಕೆ ಮಾಡ್ಕೋಬಹುದು. ಅದಕ್ಕೆ ಇದು ಕೂಡ ಸ್ಪಂದಿಸುತ್ತೆ ಅಂತ ನಮಗನ್ಸುತ್ತೆ. ಯಾಕೆಂದರೆ ಬಹಳ ಕಮ್ಮಿ ವಯಸ್ಸಿರೋದ್ರಿಂದ ಇದನ್ನು ಪಳಗಿಸೋದು ಕೂಡ ಈಸಿ ಆಗುತ್ತೆ. ಇನ್ನು ಇದರ ಜೊತೆಯಲ್ಲಿ ಭಾಳಷ್ಟು ಜನಕ್ಕೆ ಇದ್ದಂಥ ತಪ್ಪು ಕಲ್ಪನೆ ಏನಿತ್ತು, ಅರ್ಜುನನ್ನ ಕೊಂದಂಥ ಆನೆ ಇದೇನಾ ಇದೇನಾ ಅನ್ನೋದಕ್ಕೆ ನಾವು ನಿಮಗೆ ಉತ್ತರವನ್ನು ಕೊಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಇದಲ್ಲ. ಇದಕ್ಕೆ ಆ ಥರದ ಒಂದು ಹೆಸರನ್ನು ಅಥವಾ ಆ ಥರದ ಒಂದು ಅಣೆಪಟ್ಟಿಯನ್ನು ಕಟ್ಟೋದು ಬೇಡ. ಯಾಕಂದರೆ ನಾನು ಒಂದಷ್ಟು ಮೆಸೇಜ್ ನೋಡ್ತಾ ಇದ್ದೆ, ಇದಕ್ಕೆ ಪನಿಷ್ಮೆಂಟ್ ಮಾಡಬೇಕು, ಇದಕ್ಕೆ ಶಿಕ್ಷೆ ಕೊಡಬೇಕು ಅನ್ನುವಂಥದ್ದು. ಖಂಡಿತವಾಗ್ಲೂ ಈ ಆನೆ ಅದಲ್ಲ. ಹಾಗಾಗಿ ಇದು ಯಾವುದೇ ಥರ ಶಿಕ್ಷೆಗೆ ಅರ್ಹ ಅಲ್ಲ ಅಂತ ನಾನು ಹೇಳ್ತೀನಿ. ಹಾಗೆ ಇದರ ಜೊತೆಯಲ್ಲಿ ಮತ್ತೊಂದು ವಿಚಾರವನ್ನು ಹೇಳಬೇಕು. ಒಂದು ಆನೆ ಆನೆಗಳ ಮಧ್ಯೆ ಸಂಘರ್ಷ ನಡೀತಾ ಇದೆ ಅಥವಾ ಗಲಾಟೆ ನಡೀತಾ ಇದೆ ಅಂತಂದರೆ ಅದು ಯಾವುದೇ ಆನೆಗೂ ಗೊತ್ತಿರಲ್ಲ ಇದೊಂದು ಕಾಡಾನೆ ಅಥವಾ ಇದು ಅರ್ಜುನ, ಇದು ಅಭಿಮನ್ಯು ಅಥವಾ ಮತ್ತೊಂದು ಆನೆ ಅಥವಾ ಇದಕ್ಕೆ ಇಷ್ಟು ಎಕ್ಸ್ಪೀರಿಯನ್ಸ್ ದಸರಾದಲ್ಲಿದೆ. ಖಂಡಿತವಾಗ್ಲೂ ಇಲ್ಲ. ಅವುಗಳ ಮುಖಾಮುಖಿ ಆದಾಗ ಅದು ಒಂದು ಆನೆ, ಇದು ಒಂದು ಆನೆ. ಅರ್ಜುನ ನಮಗರ್ಜುನ ಆಗಿದ್ದ ಹೊರತು ಕಾಡಾನೆಗಲ್ಲ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಯಾಕೆಂತಂದರೆ ಯಾವುದೇ ಒಂದು ಆನೆಗೆ ಶಿಕ್ಷೆ ಆಗಿರ್ಬೋದು ಅಥವಾ ಅದಕ್ಕೆ ಒಂದು ಕೆಟ್ಟು ಹಣೆಪಟ್ಟಿಯನ್ನು ಕಟ್ಟೋದಾಗಿರ್ಬೋದು, ಅದಕ್ಕೆ ಬಹುಶಃ ನಾವು ಕೂಡ ಅದನ್ನು ಮಾಡಬಾರ್ದು ಅನ್ನುವಂಥ ಒಂದು ಏನು ಡಿಕ್ಲರೇಷನನ್ನು ಈ ಮೂಲಕ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಆ ಕಾಡಾನೆಗೂ ಕೂಡ ಪನಿಷ್ಮೆಂಟ್ಗೆ ಅದು ಅರ್ಹ ಅಲ್ಲ. ಯಾಕೆಂತಂದರೆ ಅದನ್ನು ಹಿಡಿಬಹುದು ಅಥವಾ ಹಿಡಿದೇನೂ ಕೂಡ ಇರ್ಬೋದು. ಅದು ಮುಂದೆ ಯಾವ ಆನೆಗಳಿಗೂ ತೊಂದರೆ ಕೊಟ್ಟಿಲ್ಲ ಅಂತ ಭಾವಿಸ್ತೀನಿ ನಾನು. ಆ್ಯಂಡ್ ಎನಿವೆ, ಇನ್ನು ಈ ಒಂದು ಆನೆಯನ್ನು ಹಿಡಿದ ಬಳಿಕ ಇದಕ್ಕೆ ಬಹಳಷ್ಟು ಜನ ಈಗ ಆಲ್ರೆಡಿ ಹೆಸರನ್ನು ನಾಮಕರಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಅರಣ್ಯ ಇಲಾಖೆಯಿಂದ ಯಾವುದೇ ಅಫಿಷಿಯಲಿ ಹೆಸರು ಇದಕ್ಕೆ ಇಟ್ಟಿಲ್ಲ. ಕೆಲವರು ಅವರದೇ ಆದಂಥ ಒಂದೊಂದಷ್ಟು ಹೆಸರುಗಳನ್ನು ಕರೀತಾ ಇದ್ದಾರೆ. ಮಾರ್ಟಿನ್ ಅನ್ನುವಂಥ ಹೆಸರು ಕೂಡ ಕೇಳ್ಪಟ್ವಿ ನಾವು. ಖಂಡಿತವಾಗ್ಲೂ ಆ ಥರದ ಯಾವುದೇ ಹೆಸರನ್ನು ಇನ್ನೂ ಇಲಾಖೆ ಡಿಸೈಡ್ ಮಾಡಿಲ್ಲ. ಇನ್ನು ಹೆಸರನ್ನು ಇಡುವಂಥ ಪ್ರೊಸೀಜರ್ ಕೂಡ ಅಷ್ಟೇ, ಇಲಾಖೆ ಅಥವಾ ಮಾವುತ ಕಾವಡಿಗಳನ್ನು ಅದಕ್ಕೆ ಅಂತ ನೇಮಕ ಮಾಡ್ತಾರೆ. ಅದಾದ ಬಳಿಕ ಅದಕ್ಕೆ ಒಂದು ಹೆಸರು ಇದು ಸೂಕ್ತ ಅಂತ ಹೇಳಿ ಒಂದು ಹೆಸರನ್ನು ಇಟ್ಟು ಅದು ರಿಜಿಸ್ಟರ್ಡ್ ಆಗುತ್ತೆ. ಅದಾದಮೇಲೆ ಆನೆಯನ್ನು ಆ ಹೆಸರಿಂದ ಕರೀಲಾಗುತ್ತೆ. ಸದ್ಯಕ್ಕೆ ಈ 25 ವರ್ಷದ ನಮ್ಮ ಪುಂಡಾನೆ ಏನಿದೆ ನೋಡೋದಕ್ಕೆ ಬಹಳಷ್ಟು ಕ್ಯೂಟಾಗಿ ಇದ್ದಾನೆ ಇವನು ಕೂಡ. ಇನ್ನು ಮುಂಬರುವಂಥ ದಿನಗಳಲ್ಲಿ ಇದಕ್ಕೆ ಯಾವ ಹೆಸರನ್ನು ಇಡ್ತಾರೆ ಅನ್ನೋದನ್ನು ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ಇದರ ಜೊತೆಯಲ್ಲಿ ಇದು ಕೂಡ ಪಳಗಿಸೋದಕ್ಕೆ ಸಿದ್ಧವಾಗ್ತಾ ಇದೆ ಅಥವಾ ಒಂದು ಪ್ರಿಪ್ರೇಷನನ್ನು ಕೂಡ ಇಲಾಖೆ ಮಾಡ್ತಾ ಇದೆ ಅಂತ ಹೇಳ್ತಾ, ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ನಾವು ಎಷ್ಟು ಒದಗಿಸೋಕ್ಕೆ ಸಾಧ್ಯವಾಗುತ್ತೋ ಅದೆಲ್ಲವನ್ನು ತಗೊಂಡು ನಿಮಗೆ ಈ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ. ಯಾಕಂದರೆ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ ಅಂದಿದ ತಕ್ಷಣ ಬಹಳಷ್ಟು ಜನಕ್ಕೆ ಅವರದೇ ಆದ ರೀತಿಯಲ್ಲಿ ಒಂದು ಐಡಿಯಾಸ್ ಇದೆ. ಆದರೆ ಎಕ್ಸಾಕ್ಟ್ಲಿ ಏನು ನಡೆಯುತ್ತೆ, ಇಲಾಖೆ ಯಾವ ಥರ ಪ್ರಿಪೇರ್ ಆಗ್ತಾರೆ, ಮತ್ತು ಡಿಪಾರ್ಟ್ಮೆಂಟಿಂದ ಮಾವುತ ಕಬಡ್ಡಿಗರು ಯಾವ ಥರ ಪ್ರಿಪೇರ್ ಆಗ್ತಾರೆ, ಆನೆಗಳನ್ನು ಯಾವ ಥರ ಪ್ರಿಪ್ರೇಷನ್ ಮಾಡ್ಕೋತಾರೆ, ಕ್ಯಾಂಪ್ ಯಾವ ರೀತಿ ಮಾಡ್ತಾರೆ, ಈ ಥರದ ಒಂದಷ್ಟು ಸಣ್ಣ ಸಣ್ಣ ಇನ್ಫಾರ್ಮೇಷನ್ಸ್ನೆಲ್ಲ ಗ್ಯಾದರ್ ಮಾಡಿ ನಿಮಗೆ ಈ ಒಂದು ವಿಡಿಯೋನಲ್ಲಿ ಕಂಪ್ಲೀಟ್ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಆ್ಯಂಡ್ ಮುಂಬರುವಂಥ ದಿನಗಳಲ್ಲಿ ಇಂಥದೇ ಭಾಳಷ್ಟು ವಿಚಾರಗಳನ್ನು ತೊಗೊಂಡು ನಿಮ್ಮ ಮುಂದೆ ಬರ್ತೀವಿ. ಅಂಟಿಲ್ then ನಮ್ಮ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಯಾರಿಗೆ ಇಷ್ಟ ಆಗುತ್ತೆ ಅವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಆ್ಯಂಡ್ ಅಫ್ಕೋರ್ಸ್ ನಿಮ್ಮೆಲ್ಲರ ಸಪೋರ್ಟ್ ಸದಾಕಾಲ ಇದೇ ಥರ ಇರಲಿ. And this is MCVJ Kousalya signing off. ನಮಸ್ಕಾರ.